ಚುನಾಯಿತ ಪ್ರತಿನಿಧಿಗಳಿಗೂ, ಇಲಾಖಾ ವರ್ಗದ ಅಧಿಕಾರಿ ವರ್ಗದವರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಹೆಸರಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸ್ತೋಮಕ್ಕೂ ನಮಸ್ಕಾರ. ನಾನು ಡಾಕ್ಟರ್ ತೇಜಸ್ವಿನಿ ಅಂತ ಈ ಒಂದು ವಿಭಾಗಕ್ಕೆ ಹೊಸದಾಗಿ ಮೂರು ತಿಂಗಳಾಯ್ತು ಬಂದು ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ಬಂದು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಇಲಾಖೆ ನಿಮ್ಮ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಅಂಗನವಾಡಿ ಕೇಂದ್ರಗಳ ಮೂಲಕವೇ ಕೆಲಸ ನಿರ್ವಹಿಸ್ತಾ ಇದೆ. ಯಾರೂ ಕಚೇರಿಗೆ ಬರುವಂತ ಅವಶ್ಯಕತೆ ಇರೋದೇ ಇಲ್ಲ. ಕಾರಣ ಇಷ್ಟೇ, ಯಾವುದೇ ಒಂದು ರೀತಿಯಾದಂತಹ ಸೌಲಭ್ಯ ಕೊಡಬೇಕು ಅಂತಂದ್ರೆ ನಮ್ಮ ಒಂದು ಗ್ರಾಮ ಮಟ್ಟದಲ್ಲಿ ಯಾವುದೇ ಒಂದು ಆ ಏನಂತೀವಿ ನಾವು ಇನ್ಸೆಂಟಿವ್ಸ್ ಆಗ್ಲಿ ಅಥವಾ ಒಂದು ಫಲಾಪೇಕ್ಷೆಯನ್ನ ಅಪೇಕ್ಷಿಸದೆ ನಿಮ್ಮಲ್ಲಿ ಗೌರವಯುತವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಕಾರ್ಯಕರ್ತೆಯರಿದ್ದಾರೆ. ಅವರ ಜೊತೆಯಲ್ಲಿ ಸಹಾಯಕಿಯರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಒಂದು ಗೌರವವನ್ನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಾರಣ ಇಷ್ಟೇ, ಇವತ್ತಿನ ದಿನ ಕನಿಷ್ಠ ಸೌಲಭ್ಯವನ್ನು, ಕನಿಷ್ಠ ವೇತನವನ್ನು ಸಹ ಅವ್ರಿಗೆ ನಾವು ಕೊಡ್ತಾ ಇಲ್ಲ. ಕೊಡ್ತಾ ಇರುವಂತದ್ದು ಕೇವಲ ಗೌರವಧನ ಆಧಾರಿತ ಸೇವೆಯ ಮೂಲಕ ಅವರಿಗೆ ನಾವು ಗೌರವಧನವನ್ನ ಕೊಡ್ತಾ ಇರುವಂತದ್ದು, ಅವರಿಗೆ ವೇತನವನ್ನ ಕೊಡ್ತಾ ಇಲ್ಲ. ಸೊ ನಮ್ಮಲ್ಲಿ I C D S ಸೇವೆಗಳು ಅಂದ್ರೆ ಸೊನ್ನೆಯಿಂದ ಆರು ವರ್ಷದ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು ಹಾಗೆ ಹದಿಹರೆಯದ ಕಿಶೋರಿಯರಿಗೂ ಸಹ ನಾವು ಒಂದು ರೀತಿಯಾದಂತಹ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳ ನಿಟ್ಟಿನಲ್ಲಿ ತಾಯಂದಿರ ಸಭೆ ಹಾಗೂ ಪೌಷ್ಟಿಕ ಸಭೆಗಳನ್ನ ಹಮ್ಮಿಕೊಂಡು ಅವರಿಗೆ ಪೌಷ್ಟಿಕತೆಯ ಪೌಷ್ಟಿಕತೆಯ ಮಹತ್ವದ ಬಗ್ಗೆ ಅವರಿಗೆ ಅರಿವನ್ನ ಮೂಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಪೋಷಣ್ ಅಭಿಯಾನ ಯೋಜನೆಯಡಿಯಲ್ಲಿ ನಮ್ಮ ಕಾರ್ಯಕರ್ತೆ ಮತ್ತೆ ಸಹಾಯಕಿಯರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆರು ತಿಂಗಳಿಂದ ಆರು ವರ್ಷದ ಸಾರಿ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಮನೆಗೆ ಟೇಕ್ ಹೋಮ್ ರೇಷನ್ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಮ್ಮ ಕೇಂದ್ರದಲ್ಲಿನೇ ಶಾಲಾ ಪೂರ್ವ ಶಿಕ್ಷಣದ ಜೊತೆಗೆ ನಾವು ಪೂರಕ ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇದ್ದೀವಿ. ಇದು ಘಟಕ ವೆಚ್ಚ ಒಂದು ದಿನಕ್ಕೆ ಒಂದು ಮಗುವಿಗೆ ಎಂಟು ರೂಪಾಯಿ. ಸೊ ಈ ಎಂಟು ರೂಪಾಯಿಯಲ್ಲಿ ಏನು ಬರುತ್ತೆ ಅದರಂತೆ ಇಲಾಖೆಯಿಂದ ನೀಡುವಂತಹ ನಿಗದಿಪಡಿಸಿರುವಂತಹ ಗ್ರಾಮಗಳ ಪ್ರಕಾರ ಇಡೀ ರಾಜ್ಯಾದ್ಯಂತ ಒಂದೇ ತರನಾದ ಪೂರಕ ಪೌಷ್ಟಿಕ ಆಹಾರವನ್ನ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೇನೆ ಗರ್ಭಿಣಿ ಬಾಣಂತಿಯರಿಗೂ ಸಹ ನಾವು ಮಾತೃಪೂರ್ಣ ಯೋಜನೆಯಡಿಯಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬರುವಂತಹ ಫಲಾನುಭವಿಗಳಿಗೆ ಅಲ್ಲಿಯೇ ಅಡಿಗೆ ಮಾಡಿ ಮಧ್ಯಾಹ್ನ ಊಟ ನೀಡುವಂತಹ ಸೌಲಭ್ಯ ಇದೆ. ಈಗ ಈ ಸೆಪ್ಟೆಂಬರ್ ಮಾಹೆಯಿಂದ ಫಲಾನುಭವಿಗಳಿಗೆ ಟೇಕ್ ಹೋಮ್ ರೇಷನ್ ಅಂದ್ರೆ ಮನೆಗೆ ಆಹಾರ ವಿತರಣೆ ಮಾಡುವಂತಹದನ್ನ ಒಂದು ಸೌಲಭ್ಯವನ್ನು ಸಹ ಜಾರಿಗೆ ತರ್ತಾ ಇದ್ದೀವಿ. ಇದು ನಮ್ಮ I C D S ಸೇವೆಗೆ ಸಂಬಂಧಪಟ್ಟಂತೆ. ಇನ್ನು ಅಂಗನವಾಡಿ ಕೇಂದ್ರಗಳು ಈ ಪಂಚಾಯಿತಿಯಲ್ಲಿ ಹತ್ತು ಅಂಗನವಾಡಿ ಕೇಂದ್ರಗಳಿದೆ. ಸೊ ಎಲ್ಲವನ್ನೂ ಸಹ ಸ್ವಂತ ಕಟ್ಟಡದಲ್ಲಿ ನಿರ್ವಹಣೆ ಮಾಡ್ತಾ ಇದೆ. ಮತ್ತೆ ನಮ್ಮ ಈ ಹೆಸರುಘಟ್ಟ ಒಂದನೇ ಕೇಂದ್ರ ಇದರಲ್ಲಿ ಸಹಾಯಕಿ ಇಲ್ಲದೆ ಇರುವಂತಕ್ಕೆ ಗ್ರಾಮ ಪಂಚಾಯಿತಿಯಿಂದ ಗೌರವಧನವನ್ನು ಅವರೇ ಕೊಡ್ತಾ ಇದ್ದಾರೆ. ಸೊ ನಾನು ನಿಮಗೆ ನಮ್ಮ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನ ಮತ್ತೆ ಒಂದು ಆಭಾರಿಯಾಗಿ ನಾನು ನಿಮಗೆ ಗೌರವವನ್ನ ಸಲ್ಲಿಸ್ತೇನೆ ಪಂಚಾಯಿತಿಯ ವರ್ಗದವರಿಗೆ.
ಇನ್ನೊಂದು ಭಾಗ್ಯಲಕ್ಷ್ಮಿ ಯೋಜನೆ, ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಆರರಿಂದ ಬಡತನ ರೇಖೆನಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಯೋಜನೆಯ ಸೇವೆಯನ್ನು ಕೊಡ್ತಾ ಇದ್ದೀವಿ. ಇದು ಸಹ ನಮ್ಮ ಕಾರ್ಯಕರ್ತೆಯರನ್ನ ಕೊಡ್ತಾ ಇದ್ದಾರೆ. ಬಡತನ ರೇಖೆಯಲ್ಲಿ ಹುಟ್ಟಿರುವಂತಹ ಎರಡು ಹೆಣ್ಣು ಮಕ್ಕಳಿಗೆ, ಸೊ ಅದು ಮೊದಲನೇದಾಗಿ ಆಗಿರ್ಬೋದು, ಎರಡನೇದಾದ್ರೂ ಆಗಿರ್ಬೋದು, ಅಥವಾ ಮೊದಲ ಎರಡು ಎರಡು ಹೆಣ್ಣು ಮಕ್ಕಳಿದ್ರೆ ಹೆಣ್ಣು ಮಕ್ಕಳಿಗೆ ಇಬ್ಬರಿಗೂ ಕೊಡ್ತಾ ಇದ್ದೀವಿ. ಮುಂಚೆ ನಾವು ಈಗ ಎರಡ್ ಸಾವಿರದ ಆರು ಮತ್ತು ಏಳನೇ ಸಾಲಿನಲ್ಲಿ ಕೊಟ್ಟಿರುವಂತಹ ಮಕ್ಕಳಿಗೆ ಪರಿಪಕ್ವ ಮೊತ್ತವನ್ನು ಸಹ ಕೊಟ್ಟಿದ್ದೀವಿ. ಹದಿನೆಂಟು ವರ್ಷ ತುಂಬಿದ ನಂತರ ಅವರಿಗೆ ನಾವು ಅವರ ಖಾತೆಗೆನೆ ಡಿಬಿಟಿ ಅಂದ್ರೆ ಸರ್ಕಾರದಿಂದನೇ ಮೂವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಅದು ಏನ್ ಬಡ್ಡಿ ಬಂದಿದೆ ಅದನ್ನ ಕೊಡ್ತಾ ಇದ್ದೀವಿ. ನಂತರ ಎರಡ್ ಸಾವಿರದ ಎಂಟು ಆಗಸ್ಟ್ ನಂತರ ಹುಟ್ಟಿರಂತಹ ಮಕ್ಕಳಿಗೆ ಒಂದು ಒಂದು ಲಕ್ಷ ರೂಪಾಯಿ ಇದನ್ನ ಆ ಮಕ್ಕಳಿಗೆ ಕೊಡುವಂತಹ ಸೌಲಭ್ಯನೂ ಸಹ ಇದೆ. ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಕಡ್ಡಾಯ ಆಗಿರುತ್ತೆ. ಆರೋಗ್ಯ ಇಲಾಖೆಯಿಂದ ನೀಡಿರುವಂತಹ ಆ ಚುಚ್ಚುಮದ್ದಿನ ಕಾರ್ಡು ಮತ್ತೆ ತಾಯಿ ಕಾರ್ಡು ಎರಡನ್ನೂ ಕೊಡಬೇಕಾಗತ್ತೆ. ಗಂಡ ಹೆಂಡತಿ ಇದೇ ಊರಲ್ಲೇ ವಾಸ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ವಾಸಸ್ಥಳದ ದೃಢೀಕರಣವನ್ನ ಕೊಡಬೇಕಾಗುತ್ತೆ. ಇವೆಲ್ಲವೂ ಸಹ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಮ್ಮ ಕಾರ್ಯಕರ್ತೆಯರನ್ನೇ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನೊಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ. ಇದು ಕುಟುಂಬದಲ್ಲಿ ಮೊದಲನೆಯ ಗರ್ಭಿಣಿ ಗರ್ಭಾವಸ್ಥೆಗೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಅವರ ಖಾತೆಗೆ ನಾವು ಮೊದಲನೆಯ ಕಂತು ಮತ್ತೆ ಎರಡನೆಯ ಕಂತಿನ ರೂಪದಲ್ಲಿ ಹಣವನ್ನ ಹಾಕ್ತಾ ಇದ್ದೀವಿ. ಅದೇ ರೀತಿಯಲ್ಲೇ ಎರಡನೇ ಹೆರಿಗೆ ಹೆಣ್ಣು ಮಗು ಆದರೆ ಮಾತ್ರ ಅವರಿಗೆ ಆರು ಸಾವಿರ ರೂಪಾಯಿ ಇದನ್ನ ಕೊಡುವಂತಹ ಸೌಲಭ್ಯನೂ ಸಹ ಕೊಡ್ತಾ ಇದ್ದೀವಿ. ಇದನ್ನು ಅಷ್ಟೇನೆ ಗರ್ಭಿಣಿಯರಿಗೆ ಮಾತ್ರ ಅಥವಾ ಬಾಣಂತಿಯಾದ ನಂತರ, ಎರಡನೇ ಮಗುಗೆ ಬಾಣಂತಿಯಾದ ನಂತರ ಇದು ಒಂದು ನಮ್ಮ ಇಲಾಖೆಯಿಂದ ಪ್ರೋತ್ಸಾಹಧನ ಅಥವಾ ಸಹಾಯಧನ. ಅಂದ್ರೆ ಅವ್ರ ಮನೆಯಲ್ಲಿ ಏನು ಪೌಷ್ಟಿಕ ಆಹಾರವನ್ನ ತಗೊಳ್ತಾರೆ ಅದ್ರ ಜೊತೆಗೆ ಏನಾದ್ರೂ ಒಂದು ಪೌಷ್ಟಿಕತೆಯ ಮಟ್ಟವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಕೊಡ್ತಾ ಇರುವಂತಹ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ. ಇದಲ್ಲದೆ ಇನ್ನು ಉದ್ಯೋಗಸ್ಥ ಮಹಿಳೆಯರಿಗೆ ವಸತಿ ನಿಲಯ ಅಂತಂದ್ಬಿಟ್ಟು ಇಲ್ಲೆಲ್ಲರಿಗೂ ಸುಮಾರು ಜನಕ್ಕೆ ಗೊತ್ತಿಲ್ಲ ಅನ್ಕೊಂತೀನಿ. ಇಲ್ಲ ಚಿಕ್ಕಬಾಣಾವರದಲ್ಲೇ ದ್ವಾರಕಾ ನಗರದಲ್ಲಿ ಒಂದು ಉದ್ಯೋಗಸ್ಥ ಮಹಿಳೆಯರ ವಸತಿ ನಿಲಯ ಅಂತಂದ್ಬಿಟ್ಟು ಎಸ್ ಸಿ ಮತ್ತೆ ಎಸ್ ಟಿ ಅವರಿಗೆ ಮತ್ತೆ ಮೈನಾರಿಟೀಸ್ ಅಲ್ಪಸಂಖ್ಯಾತರಿಗೆ ಐವತ್ತು ಜನರಿಗೆ ನಾವು ಕೊಡುವಂತಹ ಒಂದು ವ್ಯವಸ್ಥೆ ಇದೆ. ಯಾರಾದ್ರೂ ಮಹಿಳೆಯರು ಬೇರೆ ಕಡೆಯಿಂದ ಬಂದಿರುವಂತವ್ರು ಇರಬಹುದು ಅಥವಾ ಸ್ಥಳೀಯರು ಇರ್ಬೋದು, ಬೇರೆ ಕಡೆ ಎಲ್ಲಾದ್ರೂ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದು ಅವ್ರಿಗೆ ಮನೆಗೆ ಹೋಗ್ಲಿಕ್ಕೆ ಕಷ್ಟ ಇದೆ ಅಂತಂದ್ರೆ ಅಂತವ್ರು ನಮ್ಮ ಇಲಾಖೆಯ ವಸತಿ ನಿಲಯದಲ್ಲಿ ಎರಡು ವರ್ಷಗಳ ಕಾಲ ಅವ್ರಿಗೆ ಅಲ್ಲಿಯೇ ಇರ್ಲಿಕ್ಕೆ ವ್ಯವಸ್ಥೆ ಸಹನೂ ಇದೆ. ಸೊ ಇಲ್ಲಿ ಉದ್ಯೋಗಸ್ಥ ಮಹಿಳೆಯರು ಚಿಕ್ಕಬಾಣಾವರದಲ್ಲಿರುವಂತದ್ದು ಉಚಿತವಾಗಿರುವಂತದ್ದು. ಇನ್ನೊಂದು ಇತರೆ ವರ್ಗದವರಿಗೆ ಇರುವಂತದ್ದು ನಾಗಸಂದ್ರ ಮೆಟ್ರೋ ಸ್ಟೇಷನ್ ಬಿಟ್ಟು ಒಂದ್ ಸ್ವಲ್ಪ ಒಳಗಡೆ ಹೋದ್ರೆ ಆ ಶೋಭಾ ಅಪಾರ್ಟ್ಮೆಂಟ್ಸ್ ಹಿಂದಗಡೆ ಇದೆ, ಅದು ಜನರಲ್ಗೆ ಇರುವಂತದ್ದು. ಸೊ ಅಲ್ಲಿ ಆ, ಸ್ವಲ್ಪ ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗತ್ತೆ, ಅಂದ್ರೆ ಅದು ಉಚಿತ ಅಲ್ಲ, ಅದು ಇತರೆ ವರ್ಗದವರಿಗೆ. ಇದೊಂದು ಸೌಲಭ್ಯ ಯಾರಾದ್ರೂ ತಗೊಳ್ಳೋಂಥವ್ರಿದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಇಲಾಖೆಯನ್ನ ಸಂಪರ್ಕಿಸಬಹುದು, ಅಥವಾ ನೀವು ಅಲ್ಲೇ ವಸತಿ ನಿಲಯಕ್ಕೆ ಹೋದ್ರೂ ಸಹ ನಿಮ್ಗೆ ಅಲ್ಲಿ ಸೌಲಭ್ಯವನ್ನ ಕೊಡುವಂತ ವ್ಯವಸ್ಥೆ ಇದೆ.
ಇನ್ನೊಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಬಾಲ್ಯ ವಿವಾಹ ನಿಷೇಧ ಮಾಡುವಂಥದ್ದು, ಬಾಲ್ಯ ವಿವಾಹ ನಿಷೇಧ ಕೋಶ ಅನ್ನುವಂಥದ್ದು ಜಿಲ್ಲಾ ಮಟ್ಟದಲ್ಲಿ ವರ್ಕ್ ಮಾಡ್ತಾ ಇದೆ. ಆದ್ರೂ ನಾವು ಸ್ಥಳೀಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವೇ ಅದರ ಅಂಗವಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿದೆ, ಅದು ಗ್ರಾಮ ಪಂಚಾಯಿತಿ ಮತ್ತೆ ಶಾಲಾ ಕಟ್ಟಡ, ಎಲ್ಲಿ ಸಾರ್ವಜನಿಕ ಕಟ್ಟಡಗಳಿದೆ ಅಂತ ಕಡೆ ಒಂದು ಸೊನ್ನೆ ಒಂಬತ್ತು ಎಂಟು ಅಂದ್ರೆ ಹತ್ತು ಒಂಬತ್ತು ಎಂಟು, ಎಂಟು ಒಂಬತ್ತು ಹತ್ತು ಉಲ್ಟಾ ನಂಬರು, ಇದು ಮಕ್ಕಳ ಸಹಾಯವಾಣಿ ಸಂಖ್ಯೆ. ಸೊ ಇದು ಯಾರು ಬೇಕಾದ್ರೂ ಈ ಸಂಖ್ಯೆಯನ್ನು ಉಪಯೋಗಿಸ್ಕೋಬಹುದು. ಮತ್ತೆ ನಾನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಲ್ಲಿ ಮನವಿ, ಎಲ್ಲೆಲ್ಲಿ ಸಾರ್ವಜನಿಕ ಕಟ್ಟಡಗಳಿದೆ ಅಂತ ಕಡೆ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು, ಹಾಗೆ ಮಹಿಳಾ ಸಹಾಯವಾಣಿ ಸಂಖ್ಯೆ ಈಗ ಎಲ್ಲರಿಗೂ ಗೊತ್ತಿದೆ ಒನ್ ಒನ್ ಟೂ ಪೊಲೀಸ್ ಸಹಾಯವಾಣಿ ಸಂಖ್ಯೆನೂ ಹೌದು. ಅದರ ಜೊತೆಗೆ ಒಂದು ಎಂಟು ಒಂದು ಅಂತನೂ ಮಹಿಳಾ ಸಹಾಯವಾಣಿ ಕೆಲಸ ಮಾಡ್ತಾ ಇದೆ. ಎಲ್ಲರೂ ಅದಕ್ಕೆ ಸಹಾಯವಾಣಿಗೆ ಉಚಿತವಾಗಿ ಕರೆಯನ್ನ ಮಾಡಬಹುದು. ಮತ್ತೆ ನಿಮ್ಮ ಒಂದು ವಿವರಗಳನ್ನ ಏನು ಕಂಪ್ಲೇಂಟ್ ಮಾಡ್ತೀರಾ ಅದು ಗೌಪ್ಯವಾಗಿಡಲಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಕಾಲ್ ಮಾಡುವಂತದ್ದು ಡೀಟೇಲ್ಸ್ ನಮ್ಮಲ್ಲಿ ಸಿಗಲ್ಲ, ಬರೀ ನಂಬರ್ ಅಷ್ಟೇ ಬರುತ್ತೆ. ನೀವು ಕಾಲ್ ಮಾಡಿದ್ರು ನಮಗೆ ನೋ ನಂಬರ್ ಅಂತ ಕಾಣುತ್ತೆ, ನೀವ್ ಯಾರು ಮಾಡ್ತಿದಾರ ಅಂತ ಮತ್ತೆ ವಾಪಸ್ ನಾವು ನಿಮಗ್ ಮಾಡಕ್ಕೂ ಆಗಲ್ಲ. ಹಾಗಾಗಿ ಇದು ವಿವರಗಳನ್ನ ಗೌಪ್ಯನೇ ಇರುತ್ತೆ. ಮಕ್ಕಳಿಗೆ ಹದಿನೆಂಟು ವರ್ಷದ ಒಳಗಡೆ ಯಾರಿಗಾದ್ರೂ ಮದ್ವೆ ಆಗ್ತಿದೆ ಹೆಣ್ಣು ಮಕ್ಕಳಿಗೆ, ಅಥವಾ ಇಪ್ಪತ್ತೊಂದು ವರ್ಷದ ಒಳಗಡೆ ಗಂಡು ಮಕ್ಳಿಗೆ ಮದ್ವೆ ಆಗ್ತಿದೆ, ಆತರ ಏನಾದ್ರೂ ಮಕ್ಕಳ ಮೇಲಿನ ದೌರ್ಜನ್ಯ ಅಥವಾ ಯಾವುದೇ ರೀತಿಯಾದಂತಹ ನಿಂದನೆ ಇರಬಹುದು. ನಿಂದನೆ ಅಂದ್ರೆ ಶಾಬ್ದಿಕ ನಿಂದನೆ ಇರಬಹುದು ಅಥವಾ ದೈಹಿಕ ನಿಂದನೆ ಇರಬಹುದು. ಯಾವುದೇ ರೀತಿಯಾದಂತಹ ನಿಂದನೆಗಳು ಮಕ್ಕಳು ಒಳಗಾಗಿದ್ದೇ ಆದಲ್ಲಿ ಅಂತಹ ಮಕ್ಕಳು ಒಂದು ಸೊನ್ನೆ ಒಂಬತ್ತು ಎಂಟು ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿದ್ದೇ ಆದ್ರೆ ನಾವು ನಮ್ಮ ಇಲಾಖೆ ಹಾಗೂ ಈ ಇದರೊಟ್ಟಿಗೆ ಇನ್ನಿತರೆ ಮೂವತ್ತೆರಡು ಇಲಾಖೆಗಳನ್ನು ಸಹ ಕಾರ್ಯನಿರ್ವಹಿಸುತ್ತೆ. ನಾವು ನೋಡಲ್ ಆಫೀಸರ್ಸ್ ಅಷ್ಟೇ ಆಗಿರ್ತೀವಿ, ಆದ್ರೆ ಇದನ್ನ ನಿಷೇಧಾಧಿಕಾರಿಗಳು ಎಲ್ಲಾ ಇಲಾಖೆಯ ಪದಾಧಿಕಾರಿಗಳನ್ನು ಸಹ ಆಗಿರ್ತಾರೆ. ಸೊ ಹಾಗಾಗಿ ಇದು ಒಂದು ಸಂಖ್ಯೆಯನ್ನ ಉಪಯೋಗಿಸ್ಕೋಬಹುದು. ಹಾಗೆ ಮಹಿಳಾ ಸಹಾಯವಾಣಿನೂ ಅಷ್ಟೇನೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ ಅಥವಾ ಮಹಿಳೆಯರಿಗೆ ಮನೆಯಲ್ಲಿ ತೊಂದರೆ ಆಗ್ತಿದೆ ಅಂತಂದ್ರೆ ಖಂಡಿತವಾಗ್ಲೂ ಅಂತ ಮಹಿಳೆಯರಿಗೆ ನಮ್ಮ ಇಲಾಖೆಯಲ್ಲಿ ಅವರಿಗೆ ಮಹಿಳಾ ವಸತಿ ನಿಲಯಗಳು ಅಂತ ಇದೆ, ತಾತ್ಕಾಲಿಕವಾಗೂ ಇದೆ. ಹಾಗೇನೆ ಅವ್ರಿಗೆ ಅಲ್ಲಿ ಬಂದು ನಮ್ಮ ಇಲಾಖೆನಲ್ಲಿ ಇದ್ಕೊಂಡು ಅವ್ರು ಏನಾದ್ರೂ ಕೆಲಸ ಮಾಡ್ತಾರೆ ಅಂದ್ರೆ ಎರಡು ವರ್ಷಗಳ ಕಾಲ ಅವರಿಗೆ ಉಚಿತವಾದ ತರಬೇತಿಯನ್ನು ಕೊಟ್ಟು ಒಂದು ಸೌಲಭ್ಯವನ್ನು ಕೊಟ್ಟು ಅವರು ತಮ್ಮ ಮಹಿಳಾ ಸ್ವಾವಲಂಬಿಗಳಾಗಲಿಕ್ಕೆ ಒಂದು ಸಹಕಾರವನ್ನು ಕೊಡುವಂತಹದ್ದು ಸಹ ನಮ್ಮ ಇಲಾಖೆಯಲ್ಲಿ ಇರುತ್ತೆ. ಸೊ ಇದಿಷ್ಟು ಇಲಾಖೆಯ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತದ್ದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ. ಯಾರಾದ್ರೂ ಏನಾದ್ರು ಪ್ರಶ್ನೆ ಇದ್ರೆ ಖಂಡಿತವಾಗ್ಲೂ ಕೇಳಬಹುದು. ಇಲ್ಲಾಂದ್ರೆ ನಮ್ದು ಭಾಗ್ಯಲಕ್ಷ್ಮಿ ಯೋಜನೆದು ಅನುಮತಿಯ ಮೇರೆಗೆ ಸಭೆಯ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರ ಅನುಮತಿಯ ಮೇರೆಗೆ ನಾವು ನಮ್ಮ ಮಕ್ಕಳಿಗೆ ಬಾಂಡ್ ಇದರದ್ದು ಸುಕನ್ಯಾ ಸಮೃದ್ಧಿ ಖಾತೆ ಪಾಸ್ಬುಕ್ ಅನ್ನ ಕೊಡ್ಲಿಕ್ಕೆ ಕೇಳಿದೆ. ಯಾಕೆಂದ್ರೆ ಮಕ್ಕಳು ತುಂಬಾ ಹೊತ್ತು ಕಾಯ್ತಾರೆ ಅಂತ ಸರ್.